ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಬೆಂಗಳೂರಿನಲ್ಲಿ ಕಸದ ಸಮಸ್ಯೆಗೆ ಒಂದು ದೊಡ್ಡ ಮಟ್ಟದ ಪರಿಹಾರ ಬೇಕಾಗಿದೆ. ಕಸವನ್ನ ನಿಮ್ಮ ನಿಮ್ಮ ಮನೆಗಳಲ್ಲಿರುವಂಥ ಒಂದು ಕಸದ ಬಕೆಟ್ ಅಂತ ಏನು ಕರಿತೀವಿ ನಾವು, ಆ ಬಕೆಟ್ಗಳಲ್ಲಿ ಸಂಗ್ರಹಣೆ ಮಾಡಬೇಕು. ಮನೆ ಮುಂದೆ ಕಸದ ಲಾರಿಗಳು ಬಂದಾಗ ಅದನ್ನ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಬೇಕು. ಇದು ಸಾಕಷ್ಟು ಕಡೆಗಳಲ್ಲಿ ನಡೀತಾ ಇದೆ. ಬೆಂಗಳೂರು ಅಷ್ಟೇ ಅಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಕರ್ನಾಟಕದಾದ್ಯಂತ ನಡೀತಾ ಇರುವಂಥ ಒಂದು ಪ್ರೊಸೀಜರ್. ಕಸವನ್ನ ಮನೆ ಮುಂದೆ ಹಾಕಬಾರದು, ಕಸಕ್ಕೆ ಅಂತ ಹೇಳಿ ಲಾರಿ ಬರುತ್ತೆ, ಆಗ ನೀವು ಪ್ರಿಪೇರ್ ಆಗಿ ಕಸವನ್ನ ತೆಗೆದು ನೀವು ಖುದ್ದಾಗಿ ಆ ಒಂದು ಕಸದ ಲಾರಿಗೆ ಹಾಕಬೇಕು ಅನ್ನುವಂಥ ಒಂದು ರೂಲ್ಸ್ ಅನ್ನ ತಂದ್ರು. ಕೆಲವೊಂದು ಕಡೆ ಅದೆಲ್ಲವೂ ಕೂಡ ಹಾಗೆ ನಡೀತಾ ಇದೆ. ಆದ್ರೆ ಬೆಂಗಳೂರಿನ ಹಲವು ಭಾಗಗಳಲ್ಲಿ ಜನ ಸೋಮಾರಿಗಳಾಗ್ಬಿಟ್ಟಿದ್ದಾರೆ, ಒಂದು ಕಾರಣ. ಮತ್ತೊಂದು, ಕಸದ ಲಾರಿ ಬರುವಾಗ ಮನೆಯಲ್ಲಿ ಯಾರು ಇರಲ್ಲ, ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ. ಹಾಗಾಗಿ ರಾತ್ರಿ ಹೊತ್ತು ಕಸವನ್ನ ಮನೆಯಿಂದ ಅಕ್ಕಪಕ್ಕ ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲಿ ಹೋಗಿ ಮೂಟೆ ಸಮೇತ ಎಸ್ದ್ಬಿಟ್ಟು ಬರ್ತಾರೆ. ಸಾಕಷ್ಟು ಕಡೆಗಳಲ್ಲಿ ಆ, ವಾಹನಗಳು ಚಲಾವಣೆ ಮಾಡುವಾಗ ಗಬ್ಬು ನಾರ್ತಾ ಇರುತ್ತೆ ಇಡೀ ಬೀದಿ. ಇಂಥ ಸಮಸ್ಯೆಗಳು ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಇದೆ. ಈ ಒಂದು ಕಸದ ಸಮಸ್ಯೆಗೆ ಒಂದು ದೊಡ್ಡ ಮಟ್ಟದ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಬಿ ಬಿ ಎಂ ಪಿ ಒಂದು ಹೊಸದೊಂದು ಪ್ಲಾನ್ ಅನ್ನ ರೆಡಿ ಮಾಡಿದೆ. ಏನಪ್ಪಾ ಅದು ಅಂತಂದ್ರೆ ನೋಡಿ, ಒಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿ ಬಿ ಎ ವ್ಯಾಪ್ತಿಯಲ್ಲಿ ಬೀದಿ ಬದಿಯಲ್ಲಿ ಕಸ ಸುರಿಯುವವರ ಮನೆಯ ಮುಂದೆ ಕಸ ಸುರಿದು ದಂಡ ವಸೂಲಿ ಮಾಡ್ತಾ ಇರುವಂಥದ್ದು ಬೆಂಗಳೂರು ಘನ ತ್ಯಾಜ್ಯ ನಿರ್ವಹಣಾ ಲಿಮಿಟೆಡ್ ಅಂದ್ರೆ B S W M L ಅಧಿಕಾರಿಗಳು. ಈಗಾಗಲೇ ಯಾರ್ಯಾರು ಕಸವನ್ನ ಮನೆ ಮುಂದೆ ಸುರಿತಾ ಇದ್ದಾರೋ ಅದು ಕಂಡು ಬಂದ್ರೆ ಅಥವಾ ಅವರ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನ ಕೊಟ್ರೆ ಅಥವಾ ಕಸ ಸುರಿತಾ ಇರೋ ಒಂದು ವಿಡಿಯೋ ಫೋಟೋವನ್ನ ಖುದ್ದು ತೆಗೆದು ನೀವು ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ರೆ ಅವ್ರಿಗೆ ದಂಡ ಹಾಕುವಂತ ಕೆಲಸ ಕೂಡ ಒಂದ್ ಕಡೆ ಆಗ್ತಾ ಇದೆ. ಕಸದ ಸಮಸ್ಯೆಗೆ ಮತ್ತೊಂದು ಪರಿಹಾರ ಬೇಕಾಗಿದೆ. ಏನಪ್ಪಾ ಅಂತಂದ್ರೆ ನೋಡಿ, ಎಷ್ಟೋ ಸಂದರ್ಭಗಳಲ್ಲಿ ಯಾರು ಕೂಡ ಅದನ್ನ ಗಮನಿಸೋದಿಲ್ಲ. ಅಯ್ಯೋ ನಮ್ಗೆ ಯಾಕೆ ಬೇಕು ಸಾಬ್ರಿ, ಅವ್ರ ಪೇ ಅವ್ರ ಪಾಡಿಗೆ ಅವ್ರು ಹಾಕೊಳ್ಳಿ ಅಂತ ಹೇಳಿ ನಮಗೆ ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಇರ್ತೀವಿ, ಹಾಗಾಗಿ ನಾವು ಮುಂದಕ್ಕೆ ಹೋಗ್ಬಿಡ್ತೀವಿ. ಇದೇ ಕಾರಣಗಳಿಂದಾಗಿ ಎಷ್ಟೋ ಸಂದರ್ಭಗಳಲ್ಲಿ ರೋಡ್ ರೋಡ್ಗಳಲ್ಲಿ ಒಂದ್ ರೀತಿ ರಾಶಿ ರಾಶಿ ಕಸ ಬಿದ್ದು ಹೋಗಿರುತ್ತೆ. ಹಾಗಾಗಿ ಇದಕ್ಕೆ ಬೇರೆಯದೇ ಡಿಫ್ರೆಂಟ್ ಪ್ಲಾನ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಮತ್ತೊಂದು ಮಾಸ್ಟರ್ ಪ್ಲಾನ್ ಅನ್ನ ರೂಪಿಸಿದೆ. ರಸ್ತೆ ಬದಿ ಹಾಗೂ ಎಲ್ಲೆಂದರಲ್ಲಿ ಕಸ ಎಸೆದು ಹೋಗುವವರಿಗೆ ಕಡಿವಾಣ ಹಾಕಲೇಬೇಕಾದಂಥ ಅನಿವಾರ್ಯತೆ ಬೆಂಗಳೂರಿನಲ್ಲಿ ಸೃಷ್ಟಿಯಾಗಿರೋದ್ರಿಂದ ಕಸ ಎಸೆಯುವವರ ವಿಡಿಯೋಗಳನ್ನ ನೀವು ತೆಗಿಬೇಕು. ಸುಮ್ಮನೆ ಯಾರಿಗೂ ಅಷ್ಟೊಂದು ಕಾಳಜಿ ಇಲ್ಲ, ಯಾರಿಗೂ ಅಷ್ಟೊಂದು ಸಮಯ ಕೂಡ ಇಲ್ಲ. ಆಮೇಲೆ ನಮ್ಮ ಒಂದು ಸೊಸೈಟಿ ಚೆನ್ನಾಗಿರ್ಬೇಕು, ನಮ್ಮ ಏರಿಯಾ ಚೆನ್ನಾಗಿರ್ಬೇಕು ಅನ್ನುವಂಥ ಒಂದು ಇಚ್ಛೆ ಇದೆಯಲ್ಲ, ಅದು ಬಹಳಷ್ಟು ಜನರಲ್ಲಿ ಕಡಿಮೆ ಇದೆ. ಹೌದು, ನಾವಲ್ಲಿಗೆ ಓ ವಿಡಿಯೋ ಕೊಡ್ತೀವಪ್ಪ, ಒಂದು ಕಸ ಎಸೆಯೋ ಫೋಟೋ ಕೊಡ್ತೀವಿ, ನಮಗೇನ್ ಲಾಭ, ನಾವ್ ಯಾಕೆ ಮಾಡಬೇಕು ಅನ್ನುವಂಥ ಯೋಚನೆ ಮಾಡುವಂಥ ಜನರೇ ಜಾಸ್ತಿ. ಅಂಥ ಜನರಿಗಾಗಿ ಒಂದು ವಿಶೇಷವಾದಂಥ ಪ್ಲಾನ್ ಅಂದ್ರೆ ಕಸ ಎಸೆಯುವವರ ವಿಡಿಯೋಗಳನ್ನ ನೀಡಿದವರಿಗೆ ಇನ್ನೂರ ಐವತ್ತು ರೂಪಾಯಿ ಬಹುಮಾನವನ್ನ ನೀಡುವುದಾಗಿ ಘೋಷಣೆಯನ್ನ ಮಾಡಿದೆ. ನೋಡಿ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಏನ್ ಕೆಲಸ ಕೂಡ ಆಗಲ್ಲ. ಆದ್ರೆ ನೀವು ದುಡ್ಡು ಕೊಡ್ತೀರಾ ಅಂದ್ರೆ ಜನ ಏನ್ ಕೆಲಸ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾರೆ. ಅದಕ್ಕೆ ಅದನ್ನೇ ಒಂದು ಬಂಡವಾಳವನ್ನಾಗಿಟ್ಕೊಂಡು ಈ ರೀತಿ ಬಹುಮಾನವನ್ನ ಘೋಷಣೆ ಮಾಡಿರುವಂಥದ್ದು. B S W M L ನ ಮೀಸಲಾದ ವಾಟ್ಸ್ಆಪ್ ಸಂಖ್ಯೆ ಕೂಡ ಇದೆ. ಅದು ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಒಂಬತ್ತು ಏಳು ಒಂದು ಒಂಬತ್ತು ಏಳು. ಈ ಒಂದು ಮೊಬೈಲ್ ಸಂಖ್ಯೆಗೆ ನೀವು ವಿಡಿಯೋವನ್ನ ಶೇರ್ ಮಾಡಿ. ನೀವು ಶೇರ್ ಮಾಡಿದ ಮೇಲೆ ನಿಮ್ಮ ನಿಮ್ಮ ಮೊಬೈಲ್ ನಂಬರಿಂದಲೇ ಶೇರ್ ಆಗಿರುತ್ತಲ್ವಾ, ಸೊ ಆ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಅಕೌಂಟ್ ಇದ್ರೆ ಅದಕ್ಕೆ ನಿಮಗೆ ಇನ್ನೂರೈವತ್ತು ರೂಪಾಯಿ ದುಡ್ಡನ್ನು ಹಾಕ್ತಾರೆ, ಒಂದು ಬಹುಮಾನವಾಗಿ ಅಧಿಕಾರಿಗಳು ಕೊಡ್ತಾರೆ. ಸೊ ಈ ಒಂದು ಪ್ಲಾನ್ ಸದ್ಯಕ್ಕೆ ರೆಡಿಯಾಗಿದೆ. B S W M L ವ್ಯವಸ್ಥಾಪಕ ನಿರ್ದೇಶಕ ಕರಿಗೌಡ ಅವರು ಈ ಒಂದು ರೂಲ್ಸ್ ಅನ್ನ ಮಾಡಿದ್ದಾರೆ. ಮುಂದಿನ ಮೂವತ್ತರಿಂದ ನಲವತ್ತು ವರ್ಷಗಳನ್ನ ಗಮನದಲ್ಲಿಟ್ಕೊಂಡು ನಗರದ ಅಗತ್ಯತೆಗಳಿಗೆ ಅನುಗುಣವಾಗಿ ಮೂಲಸೌಕರ್ಯವನ್ನ ಪುನರ್ರಚಿಸುವಾಗ ಈ ವಿಷಯಗಳನ್ನ ಕಾರ್ಯರೂಪಕ್ಕೆ ತರೋಕೆ ಮತ್ತೆ ಪ್ರಮುಖ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಸರ್ಕಾರದಿಂದ ಒಂದಷ್ಟು ಸ್ಪಷ್ಟ ಸೂಚನೆಗಳು ಬಂದಿದೆ. ಈ ಎಲ್ಲಾ ಸೂಚನೆಗಳು ಬಂದಿರೋ ಕಾರಣಕ್ಕಾಗಿ ಪಾಪ ಅವರು ಹೊಸ ಹೊಸ ಪ್ಲಾನ್ ಅನ್ನ ಅಳವಡಿಸ್ಕೊಳ್ತಿದ್ದಾರೆ. ಕಾರಣ ಇದು ಈಗಿನ ಸಮಸ್ಯೆ ಅಲ್ಲ, ಹಿಂದಿನಿಂದಲೂ ಸಮಸ್ಯೆ ಇದೆ ಮತ್ತೆ ಮುಂದಿ ಮುಂದಕ್ಕೂ ಸಮಸ್ಯೆ ಆಗತ್ತೆ. ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಹೆಸರನ್ನ ಪಡ್ಕೊಂಡಿದ್ದಾರೆ, ಗ್ರೇಟರ್ ಬೆಂಗಳೂರು ಮಾಡೋಕ್ ಹೊರಟಿದ್ದಾರೆ ಅಂದಾಗ ಬೆಂಗಳೂರು ಹೆಂಗಿರ್ಬೇಕು? ಸ್ವಚ್ಛವಾಗಿರ್ಬೇಕು. ಎಲ್ಲಿ ನೋಡಿದ್ರೂ ಕಸ. ಈಗಿನ ಬೆಂಗಳೂರು ಇರುವಂತಹ ಪರಿಸ್ಥಿತಿ, ಎಲ್ಲಿ ನೋಡಿದ್ರು ಕಸ, ಎಲ್ಲಿ ನೋಡಿದ್ರು ಗುಂಡಿ. ಓಕೆ, ಈಗ ಗುಂಡಿಗಳು ಮುಚ್ಚಿ ಹೋಗ್ತಾ ಇದೆ, ಟಾರ್ ರೋಡ್ ಬರ್ತಾ ಇದೆ, ಆದ್ರೆ ಕಸದ ಸಮಸ್ಯೆಗೂ ಪರಿಹಾರ ಬೇಕಲ್ವಾ? ಹಾಗಾಗಿ ಈ ಒಂದು ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಇನ್ ಮುಂದೆ ಯಾರಾದ್ರೂ ಕಸ ಹಾಕ್ತಿದಾರಾ, ಇಮಿಡಿಯೇಟ್ ಆಗಿ ವಿಡಿಯೋ ಮಾಡ್ಕೊಳ್ಳಿ, ಈ ನಂಬರ್ ಅನ್ನ ಸೇವ್ ಮಾಡ್ಕೊಳ್ಳಿ, ಅಲ್ಲಿಗೊಂದು ವಾಟ್ಸಪ್ ಮಾಡಿ. ಸೊ ಆಗ ನಿಮಗೆ ಇನ್ನೂರೈವತ್ತು ರೂಪಾಯಿ ಬಹುಮಾನನೂ ಸಿಗುತ್ತೆ. ಮತ್ತೆ ನೀವು ಎಲ್ಲಿ ಕಸ ಹಾಕ್ತಿದ್ದಾರೆ ಅನ್ನೋ ಒಂದು ಲೈವ್ ಲೊಕೇಶನ್ ಕೂಡ, ಕರೆಂಟ್ ಲೊಕೇಶನ್ ಕೂಡ ಕಳಿಸ್ಬೋದು. ಅದನ್ನು ಕಳಿಸಿದ್ರೆ ಸೊ ಅವ್ರು ಇಮಿಡಿಯೇಟ್ ಆಗಿ ಅಲ್ಲಿ ಬಂದು ಅಧಿಕಾರಿಗಳು ಯಾರು ಕಸ ಹಾಕ್ತಾ ಇದ್ರು ಅನ್ನೋದನ್ನ ಸರ್ಚ್ ಮಾಡೋಕ್ಕೂ ಈಸಿ ಆಗುತ್ತೆ, ಅಕ್ಕಪಕ್ಕ ವಿಚಾರಿಸೋಕ್ಕೂ ಈಸಿ ಆಗುತ್ತೆ, ಆ ವಿಡಿಯೋದಲ್ಲಿ ಅವ್ರ ಮುಖ ಕಾಣಿಸುತ್ತೆ, ಅವ್ರು ಯಾರು ಅಂತ ಪತ್ತೆ ಹಚ್ಚಕ್ಕೂ ಈಸಿ ಆಗುತ್ತೆ. ಸೊ ಇಷ್ಟೆಲ್ಲ ಸಹಾಯ ಮಾಡಿದವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸೋ ಕಾರಣದಿಂದಾಗಿ ಇನ್ನೂರೈವತ್ತು ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಆಮೇಲೆ ಯಾರ್ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರು ಇಂಥ ಕೆಲಸ ಮಾಡಲ್ಲ, ಪಾಪ ಆ ಮಿಡ್ಲ್ ಕ್ಲಾಸ್ ಜನ ಆಗಿರ್ಬೋದು ಅಥವಾ ಮಧ್ಯಮ ವರ್ಗದ ಕುಟುಂಬ, ಬಡವರಿಗೆ ಇಂತ ಈ ಒಂದು ಬಹುಮಾನ ಖಂಡಿತವಾಗ್ಲೂ ಉಪಯೋಗಕ್ಕೆ ಬರುತ್ತೆ. ಯಾಕಂದ್ರೆ ಪಾಪ ಅಂಥವ್ರಿಗೆ ಇರುವಷ್ಟು ಕಾಳಜಿ ದುಡ್ಡಿರೋಂಥವ್ರಿಗೆ ಇರ್ಲಿಕ್ಕಿಲ್ಲ. ಹಾಗಾಗಿ ಅಂಥವ್ರಿಗೋಸ್ಕರ ಮಾಡಿರುವಂಥ ಒಂದು ನಿಯಮ. ಅಟ್ಲೀಸ್ಟ್ ಪಾಪ ಅವರಾದ್ರೂ ಇನ್ನೂರೈವತ್ತು ರೂಪಾಯಿ ಸಿಕ್ಕರೆ ಒಂದು ದಿನಕ್ಕೆ ತರಕಾರಿ ತಗೊಂಡು ಹೋಗ್ಬೋದು. ಯಾಕೆ ಎಣ್ಣೆ ಕುಡಿಯುವಂಥವ್ರಿಗೆ ಇನ್ನೂರೈವತ್ತು ರೂಪಾಯಿ ಸಿಕ್ಕರೆ ಪಾಪ ಎಣ್ಣೆ ಕುಡಿಯೋಕ್ಕೂ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇನ್ನೂರೈವತ್ತು ರೂಪಾಯಿ ಆಸೆಗಾದ್ರೂ ಕಸ ಎಸಿತಾ ಇರೋದು ಕಣ್ಣಿಗೆ ಬಿದ್ದರೆ ವಿಡಿಯೋ ಮಾಡಿ ಕಳಿಸ್ತಾರೆ ಅನ್ನುವಂಥ ಒಂದಷ್ಟು ವಿಭಿನ್ನವಾದಂಥ ಯೋಚನೆಗಳನ್ನ ಇಟ್ಕೊಂಡು ಈ ಒಂದು ಪ್ಲಾನ್ ಅನ್ನ ಮಾಡಿದ್ದಾರೆ. ವಿಡಿಯೋಗಳನ್ನ ಹಂಚಿಕೊಳ್ಳುವ ಜನರು ಸಾಧ್ಯವಾದ್ರೆ ನಿಯಮ ಉಲ್ಲಂಘಿಸಿದವರ ವಿವರಗಳನ್ನು ಹಂಚಿಕೊಳ್ಳಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಆಮೇಲೆ ಸಂಸ್ಥೆ ಇದುವರೆಗೂ ಎಂಟು ನೂರಕ್ಕೂ ಹೆಚ್ಚು ಬ್ಲಾಕ್ ಸ್ಪಾಟ್ಗಳನ್ನ ಸ್ವಚ್ಛಗೊಳಿಸಿದೆ. ಅಂದ್ರೆ ಈಗಾಗ್ಲೇ ಏನ್ ವಿಡಿಯೋ ಕಳಿಸಿ ಕಸ ಎಸಿತಾ ಇರೋರ್ನ ದಂಡ ಹಾಕ್ತಿದಾರಲ್ಲ, ಆ ಪ್ರಕ್ರಿಯೆ ಸ್ಟಾರ್ಟ್ ಆದ್ಮೇಲೆ ಈಗಾಗಲೇ ಎಂಟುನೂರಕ್ಕೂ ಹೆಚ್ಚು ಬ್ಲಾಕ್ ಸ್ಪಾಟ್ಗಳನ್ನ ಕ್ಲೀನ್ ಮಾಡಿದ್ದಾರೆ. ಅವ್ರಿಗೆ ಸಾಕ್ಷಿ ಸಿಕ್ಕಿದೆ ಎಲ್ಲೆಲ್ಲಿ ಕಸ ಬಿದ್ದಿದೆ ಅನ್ನೋದು, ಹಾಗಾಗಿ ಅದನ್ನ ಕ್ಲೀನ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಇದಕ್ಕೆ ಸಾರ್ವಜನಿಕರ ಸಹಕಾರ ಕೂಡ ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಸಾರ್ವಜನಿಕರ ಒಂದು ಕಳಕಳಿ ಹೌದು, ಸಾರ್ವಜನಿಕರು ನೀವೇ ಆ ಜಾಗದಲ್ಲಿ ಓಡಾಡಬೇಕು, ನಿಮಗೆ ಮೂಗು ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಬರೋದ್ರಿಂದಾಗಿ ನೀವೇ ಖುದ್ದು ವಿಡಿಯೋಗಳನ್ನ ಕಳಿಸಿ, ನಾವು ಅದಕ್ಕೆ ನಿಮಗೆ ಪ್ರತಿಯಾಗಿ ಒಂದು ಬಹುಮಾನ ಕೊಡ್ತೀವಿ. ಸಾಕಷ್ಟು ಜಾಗೃತಿ ಅಭಿಯಾನದ ಬಳಿಕವೂ ಜನರು ಈಗಲೂ ರಸ್ತೆ ಬದಿಗಳಲ್ಲಿ ಕಸಗಳನ್ನ ಎಸೆದು ಹೋಗ್ತಿದ್ದಾರೆ. ನೋಡಿ, ಒಂದ್ ಕಡೆ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ ಜನ, ಬಟ್ ಇಷ್ಟೆಲ್ಲ ರೂಲ್ಸ್ ತಂದ್ರು ಇನ್ನೂ ರಸ್ತೆ ಬದಿಗಳಲ್ಲಿ ಕಸ ಎಸೆದು ಹೋಗೋದು ಮಾತ್ರ ನಿಂತಿಲ್ಲ. ಹೀಗಾಗಿ ಮತ್ತೊಂದು ಪ್ರಯತ್ನ ಬಹುಮಾನ ಕೊಡುವಂಥದ್ದು, ಇದನ್ನ ನಾವು ನೋಡ್ತಾ ಇದ್ದೇವೆ. ಪ್ರತಿದಿನ ಇನ್ನೂ ಕೂಡ ಕಸ ಎಸಿತಾ ಇದ್ದಾರೆ. ಮನೆ ಬಾಗಿಲಿಗೆ ಆಟೋ ಟಿಪ್ಪರ್ಗಳು ಬಂದ್ರೂ ಕಸ ಹಾಕೋಕೆ ಸೋಂಬೇರಿಗಳಾಗ್ಬಿಟ್ಟಿದ್ದಾರೆ. ಹೀಗಾಗಿ ವಿಡಿಯೋ ಹಂಚಿಕೊಳ್ಳುವವರಿಗೆ ಯು ಪಿ ಐ ಖಾತೆ ಮೂಲಕ ಬಹುಮಾನದ ಹಣವನ್ನ ಆ, ಕೊಡ್ತೀವಿ ಅಂತ ಹೇಳಿ ಚಿಂತನೆಯನ್ನ ನಡೆಸ್ತಿದ್ದಾರೆ. ಸೊ ಆದಷ್ಟು ಬೇಗ ಜಾರಿಗೆ ಬರುತ್ತೆ. ಅದು ಇನ್ನೂರೈವತ್ತು ರೂಪಾಯಿ ಕೊಡ್ತಾರಾ, ಐನೂರು ರೂಪಾಯಿ ಕೊಡ್ತಾರಾ ಗೊತ್ತಿಲ್ಲ, ಬಟ್ ಒಂದ್ ಫೈನ್ ಅಮೌಂಟ್ ಅಂತೂ ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನ ಯಾರು ಮಾಹಿತಿ ಕೊಟ್ಟಿರ್ತೀರಾ ಅಂದ್ರೆ ಯಾರು ನಿಮ್ಮ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿರ್ತೀರಾ ಅವರ ಒಂದು ಡೀಟೇಲ್ಸ್ ಅನ್ನ ರಹಸ್ಯವಾಗಿ ಇಡಲಾಗತ್ತೆ. ಸೊ ನೀವು ಯಾರು ಬೇಕಾದ್ರೂ ಹಾಕಿ, ನೀವು ಯಾರು ವಿಡಿಯೋ ಕಳಿಸಿದ್ದು ಅನ್ನೋದನ್ನ ಯಾರಿಗೂ ಅವರು ರಿವೀಲ್ ಮಾಡಲ್ಲ. ಸೊ ಎಲ್ಲೂ ಕೂಡ ಅದು ಪಬ್ಲಿಷ್ ಆಗಲ್ಲ. ಇನ್ನ G B A I T ತಂಡದ ಹಿರಿಯ ಅಧಿಕಾರಿಯೊಬ್ರು ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು, ಅಂದ್ರೆ ನೀವು ಕೊಟ್ಟಂತ ಮಾಹಿತಿಯನ್ನ ನಾವು ಗೋಪ್ಯವಾಗಿಡ್ತೀವಿ ಅಂತ ಹೇಳಿ ಬಹುಮಾನದ ಹಣವನ್ನ ಜನರಿಂದಲೇ ಸಂಗ್ರಹಿಸಿದ ದಂಡದ ಮೊತ್ತದಿಂದಲೇ ಪಾವತಿ ಮಾಡ್ಲಾಗತ್ತೆ. ನೋಡಿ, ಒಂದ್ ಕಡೆ ಜನ ಕಸ ಕಸ ಎಸ್ತಿರ್ತಾರೆ, ಆ ಕಸ ಎಸ್ದವ್ರ ಮೇಲೆ ದಂಡ ಹಾಕಿದಾಗ ದಂಡ ಕಟ್ಟಲೇಬೇಕು. ಆ ದಂಡದಿಂದ ಬರುವಂತ ಮೊತ್ತವನ್ನ ಪಾಪ ಇನ್ಯಾರೋ ಸಹಾಯ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ವಿಡಿಯೋ ಕಳಿಸಿರ್ತಾರಲ್ಲ ಅಂಥವ್ರಿಗೆ ಒಂದಷ್ಟು ಬಹುಮಾನವನ್ನ ಕೊಡೋದ್ರಿಂದ ಖಂಡಿತ ನಷ್ಟ ಆಗೋದಿಲ್ಲ. ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನುವ ಒಂದು ನಿಯಮ ಕೂಡ ಇಲ್ಲಿ ಅಪ್ಲೈ ಆಗ್ತಾ ಇದೆ. ಹಾಗಾಗಿ ಬೇಜವಾಬ್ದಾರಿಯಿಂದ ಎಸೆಯುವ ತ್ಯಾಜ್ಯದ ಪ್ರಮಾಣ ಮತ್ತೆ ಆ ಪ್ರಕಾರವನ್ನ ಅವಲಂಬಿಸಿ ಸುಮಾರು ಒಂದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿಗಳವರೆಗೆ ಈಗಾಗಲೇ ದಂಡವನ್ನ ಸಂಗ್ರಹ ಮಾಡ್ತಿದ್ದಾರೆ. ಅದರಲ್ಲಿ ಇನ್ನೂರ ಐವತ್ತು ರೂಪಾಯಿ ಬಹುಮಾನವಾಗಿ ಕೊಡೋದೇನ್ ನಷ್ಟವ ನಷ್ಟ ಆಗುವಂಥ ವಿಚಾರ ಅಲ್ಲ. ಇದು ನಗರವನ್ನ ಸ್ವಚ್ಛವಾಗಿ ಇಡುವುದಕ್ಕೆ ಜನರನ್ನ ಪ್ರೋತ್ಸಾಹಿಸುವಂತಹ ಕೆಲಸ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ಮುಂದೆ ಬೆಂಗಳೂರಿನಲ್ಲಿ ಕಸ ನಿರ್ಮೂಲನೆ ಮಾಡಲೇಬೇಕು ಅಂತ ಪಣ ತೊಟ್ಟಿರೋದ್ರಿಂದ ಹೊಸ ಹೊಸ ನಿಯಮಗಳು ಬರ್ತಲೇ ಇರುತ್ತೆ. ಜನ ಆದಷ್ಟು ಖುದ್ದು ನೀವೇ ಎಚ್ಚೆತ್ಕೊಂಡು ಕಸವನ್ನ ಸರಿಯಾಗಿ ಎಲ್ಲಿ ನೀವು ಹಾಕಿದ್ರೆ ನಮ್ಮ ನಗರ ಸ್ವಚ್ಛ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಸದ ಸಮಸ್ಯೆಯನ್ನ ನೀವೇ ಬಗೆಹರಿಸ್ಕೊಳ್ಳೋದು ಒಳಿತು.